Welcome back to Soumya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ನಿಮ್ಮ ಕೂದಲು ತುಂಬಾ ಉದುರುತ್ತಾ ಇದೆಯಾ? ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ಟು ಎಷ್ಟೇ ಕಾಸ್ಟ್ಲಿ ಶಾಂಪೂನ ಯೂಸ್ ಮಾಡ್ತಾಯಿದ್ರು ಅಥವಾ ಎಣ್ಣೆ ಹಚ್ತಾಯಿದ್ರು, ಸೆರಮ್ ಯೂಸ್ ಮಾಡ್ತಾಯಿದ್ರು ನಿಮಗೆ ಯಾವುದೇ ರೀತಿಯ ರಿಸಲ್ಟ್ ಸಿಗ್ತಾ ಇಲ್ವಾ? ಹಾಗಾದರೆ ಒಂದು ವಿಷಯ ನೆನಪಿಡಿ, ಸಮಸ್ಯೆ ಇರೋದು ನಿಮ್ಮ ಕೂದಲಿನ ಮೇಲಲ್ಲ, ಅದು ಇರೋದು ನಿಮ್ಮ ದೇಹದ ಒಳಗೆ ಅಂತ ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಪುಟ್ಟ ಬೀಜದ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನೀವು ಸರಿಯಾಗಿ ಯೂಸ್ ಮಾಡಿದ್ರೆ ಜಸ್ಟ್ ಕೆಲವೇ ದಿನಗಳಲ್ಲಿ ನಿಮ್ಮ ಕೂದಲುದ್ರೋದು ನಿಂತೋಗುತ್ತೆ, ಸೋಂಪಾಗಿ ಬೆಳೆಯುತ್ತೆ. ಅಷ್ಟೇ ಅಲ್ಲ, ಕೊನೆಯಲ್ಲಿ ನಾನು ನಿಮಗಾಗಿ ಒಂದು ಸ್ಪೆಷಲ್ ರೆಸಿಪಿ ಕೂಡ ಹೇಳ್ತಾ ಇದ್ದೀನಿ. ಆ ಮ್ಯಾಜಿಕ್ ಮನೆಮದ್ದು ಯಾವುದು ಅಂತ ನೀವು ತಿಳ್ಕೊಬೇಕಾ? ಹಾಗಾದರೆ ವಿಡಿಯೋನ ಕೊನೆಯವರೆಗೂ ನೀವು ಮಿಸ್ ಮಾಡದೆ ದಯವಿಟ್ಟು ನೋಡಿ. ನಮ್ಮ ಕೂದಲು ಉದುರೋದಕ್ಕೆ ಮುಖ್ಯ ಕಾರಣ ಏನು ಅಂದರೆ ಅದು ಒಂದು ಐರನ್ ಅಥವಾ ಕಬ್ಬಿಣಾಂಶದ ಕೊರತೆ. ನಮ್ಮ ದೇಹದಲ್ಲಿ ಈ ಕೊರತೆ ಆದಾಗ ನಮ್ಮ ಕೂದಲನ್ನೋದು ಹೆಚ್ಚಾಗಿ ಉದುರುತ್ತೆ. ನಮ್ಮ ಕೂದಲಿಗೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಇದು ನೀವು ತಿಳ್ಕೊಬೇಕು ಅಂದರೆ ಬನ್ನಿ ಅದನ್ನು ಸಹ ತಿಳ್ಕೊಂಬರೋಣ. ರಕ್ತದಲ್ಲಿ ಐರನ್ ಸರಿಯಾಗಿದ್ದಾಗ ಮಾತ್ರ ನಮ್ಮ ಕೂದಲಿನ ಬೇರುಗಳಿಗೆ ಆಕ್ಸಿಜನ್ ಮತ್ತು ಪೂರ್ತಿ ಪೋಷಕಾಂಶಗಳು ತಲುಪುತ್ತೆ. ಇನ್ನು ಕೂದಲು ತುಂಬ ಫಾಸ್ಟಾಗಿ ಬೆಳೆಯಲು ಬೇಕಾದ ಶಕ್ತಿಯನ್ನು ಎ ಟಿ ಪಿ ಇದು ಉತ್ಪಾದಿಸಲು ಐರನ್ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಇನ್ನು ಐರನ್ ಕೊರತೆ ಆದಾಗ ನಮ್ಮ ದೇಹದಲ್ಲಿ ನಮ್ಮ ಕೂದಲಿನ ಬುಡದಲ್ಲಿರೋ ಎನ್ಸೈಮ್ಸ್ಗಳೇನಿರುತ್ತಲ್ಲ ಅವು ಸರಿಯಾಗಿ ಕೆಲಸನೇ ಮಾಡಲ್ಲ. ಇದರಿಂದ ಕೂದಲು ತೆಳುವಾಗುತ್ತೆ ಅಥವಾ ಅರ್ಧಕ್ಕೆ ತುಂಡಾಗೋದು, ಈ ಥರ ಪ್ರಾಬ್ಲಮ್ಸ್ನ ನಾವು ನೋಡಬೇಕಾಗುತ್ತೆ. ಇನ್ನು ಕೂದಲು ಗಟ್ಟಿಯಾಗಿರಲು ಬೇಕಾದ ಕೆರಾಟಿನ್ ಅನ್ನೋ ಪ್ರೋಟೀನ್ ಇದೆಯಲ್ಲ, ಇದು ತಯಾರಾಗಲು ಸಹ ನಮಗೆ ಐರನ್ ತುಂಬಾ ಮುಖ್ಯ. ಈಗ ನಾನು ಹೇಳಿದ್ನಲ್ಲ, ಈ ಎಲ್ಲ ಸಮಸ್ಯೆಗಳಿಗೆ ಡಾಕ್ಟ್ರು ಸೂಚಿಸೋ ಒಂದು ಅದ್ಭುತ ಪರಿಹಾರ ಯಾವುದು ಅಂದರೆ ಅಲೀಂ ಬೀಜಗಳು. ಇದನ್ನು ಆಲಿವ್ ಬೀಜ ಅಂತ ಸಹ ಕರೀತಾರೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಒಂದ್ಸಲ ನೀವು ಚೆಕ್ ಮಾಡಿ. ದಿನಕ್ಕೆ ಕೇವಲ ಒಂದು ಹತ್ತು ಗ್ರಾಮಷ್ಟು ಆಲಿವ್ ಬೀಜವನ್ನು ನೀವು ಸೇವಿಸ್ತಾ ಬನ್ನಿ, ನಿಮ್ಮ ಕೂದಲು ಉದುರೋದು ತುಂಬ ಬೇಗನೆ ನಿಲ್ಲುತ್ತೆ. ಸಾಮಾನ್ಯವಾಗಿ ಐರನ್ ಟ್ಯಾಬ್ಲೆಟ್ ತಿಂದರೆ ಮಲಬದ್ಧತೆಯಂತಹ ಸಮಸ್ಯೆಗಳು ಕಾಡೋದು ಸಹಜ. ಆದರೆ ಈ ಬೀಜಗಳಿಂದ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ನೀವು ನೈಸರ್ಗಿಕವಾಗಿ ಐರನ್ ಅಂಶವನ್ನು ಪಡಿಬೋದು. ನಿಮಗೆ ಒಂದು ಡೌಟ್ ಕಾಡ್ತಾ ಇರ್ಬೋದು, ಈ ಆಲಿವ್ ಬೀಜನ ಹೇಗೆ ತಿನ್ನೋದಪ್ಪ ಅಂತ ಅಲ್ಲ. ಈ ಆಲಿವ್ ಬೀಜದಿಂದ ನಾವು ಒಂದು ಲಡ್ಡುವನ್ನು ಮಾಡ್ಕೊಳ್ಳೋಣ. ಅದು ನಮಗೆ ಟೇಸ್ಟ್ಗೆ ಟೇಸ್ಟು ಇರುತ್ತೆ, ಆರೋಗ್ಯಕ್ಕೆ ಆರೋಗ್ಯ ಸಹ ಬರುತ್ತೆ. ಹಾಗಾದರೆ ಆ ರೆಸಿಪಿ ಹೇಗೆ ಮಾಡೋದು ಅಂತ ನಾವು ತಿಳ್ಕೊಂಬರೋಣ ಬನ್ನಿ. ಹಲೀಂ ಲಡ್ಡುಗೆ ಬೇಕಾದ ಪದಾರ್ಥಗಳು ಯಾವ್ದಾವುದು ಅಂತ ಈಗ ನೋಡ್ಕೊಂಬರೋಣ ಬನ್ನಿ. ಹಲೀಂ ಬೀಜ ಬಂದು ಅರ್ಧ ಕಪ್ಪಷ್ಟು ಬೇಕಾಗುತ್ತೆ. ಎಳ್ನೀರು ಅಥವಾ ನೀರು ಒಂದು ಕಪ್ಪಷ್ಟು, ತಾಜಾ ತೆಂಗಿನಕಾಯಿ ತುರಿ ಬಂದು ಒಂದು ಕಪ್ಪು, ಬೆಲ್ಲದ ಪುಡಿ ಬಂದು ಒಂದು ಕಪ್, ತುಪ್ಪ ಎರಡು ಸ್ಪೂನ್.
ಹಲೀಂ ಲಡ್ಡು ಮಾಡೋಕ್ಕೆ ಬೇಕಾದ ಪದಾರ್ಥಗಳು ಯಾವ್ದಾದ್ರು ಅಂತ ಗೊತ್ತಾಗಿದೆ. ಇದರಿಂದ ಈಗ ಹೇಗೆ ನಾವು ಲಡ್ಡುವನ್ನು ಮಾಡೋದು ಅಂತ ಮಾಡೋ ತಯಾರಿ ಸಹ ನಾವು ಈಗ ನೋಡ್ಕೊಂಬರೋಣ ಬನ್ನಿ. ಫಸ್ಟ್ ನಾವು ಹಲೀಂ ಬೀಜವನ್ನು ಎಳ್ನೀರು ಅಥವಾ ನೀರಿನಲ್ಲಿ ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ ಒಂದು ಎರಡು ಮೂರು ಗಂಟೆಗಳ ಕಾಲ ನಾವು ಚೆನ್ನಾಗಿ ನೆನೆಸಿಡ್ಬೇಕಾಗತ್ತೆ. ಇದು ನೀರನ್ನು ಹೀರ್ಕೊಂಡು ತುಂಬಾ ಮೃದು ಆಗುತ್ತೆ. ಈಗ ಒಂದು ಬಾಣಲಿ ತಗೊಳ್ಳಿ. ಈ ಬಾಣಲಿಯಲ್ಲಿ ಬೆಲ್ಲ ಮತ್ತು ತುರಿದ ತೆಂಗಿನಕಾಯನ್ನು ಹಾಕ್ಬಿಟ್ಟು ನೀವು ಸಣ್ಣ ಉರಿಯಲ್ಲಿ ಬಿಸಿ ಮಾಡಿ. ಬೆಲ್ಲ ಕರಗಿದ ನಂತರ ನೆನೆಸಿಟ್ಟಿದ್ವಲ್ಲ ಹಲೀಂ ಬೀಜಗಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಸೇರಿಸಿ ಕೈಯಾಡಿಸಿ. ಮಿಶ್ರಣವು ಗಟ್ಟಿಯಾಗ್ತಾ ಬರುತ್ತೆ. ಆಗ ಸ್ವಲ್ಪ ತುಪ್ಪ ಮತ್ತು ಏಲಕ್ಕಿ ಪುಡಿಯನ್ನು ಸೇರಿಸ್ಬಿಟ್ಟು ನೀವು ಕೆಳಗಿಳಿಸಿ. ಮಿಶ್ರಣವು ಉಗುರು ಬೆಚ್ಚಗೆ ಇರಬೇಕಾದ್ರೇ ನೀವು ಸಣ್ಣ ಸಣ್ಣ ಉಂಡೆ ಲಡ್ಡು ಥರ ಮಾಡ್ಕೊಳ್ಳಿ. ದಿನಕ್ಕೆ ಕೇವಲ ಒಂದು ಲಡ್ಡು ತಿಂದರೆ ಸಾಕು, ನಿಮ್ಮ ಕೂದಲಿನ ಆರೋಗ್ಯದಲ್ಲಿ ತುಂಬ ದೊಡ್ಡ ಬದಲಾವಣೆಯನ್ನು ನೀವು ಕಾಣ್ಬೋದು. ಈ ಲಡ್ಡುವಿನ ಜೊತೆಗೆ ನೀವು ಲಿಂಬೆಹಣ್ಣಿನ ಶರ್ಬತ್ತು ಅಥವಾ ನೆಲ್ಲಿಕಾಯಿಯನ್ನು ಸೇವಿಸಿದ್ರೆ ಅದರಲ್ಲಿರೋ ವಿಟಮಿನ್ ಸಿ ನಿಮ್ಮ ದೇಹವು ಐರನನ್ನು ತುಂಬ ಬೇಗ ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ಇಲ್ಲಿ ಒಂದು ಮಾತು ಗಮನಿಸಿ ಪ್ಲೀಸ್. ಹಲೀಂ ಬೀಜಗಳು ದೇಹಕ್ಕೆ ಸ್ವಲ್ಪ ಉಷ್ಣ ಆಗಿರೋದ್ರಿಂದ ಗರ್ಭಿಣಿಯರು ಅಥವಾ ಹಾರ್ಮೋನ್ ಸಮಸ್ಯೆ ಇರೋರು ನೀವು ವೈದ್ಯರ ಸಲಹೆ ಪಡೆದ್ಬಿಟ್ಟು ನೀವು ಸೇವಿಸಿದ್ರೆ ತುಂಬಾ ಒಳ್ಳೆಯದು. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಆರೋಗ್ಯಕರ ಮಾಹಿತಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.